ಓಂ ಶ್ರೀ ಗುರುಭ್ಯೋ ನಮಃ. ರಾಮಾಯಣ ಕಥನಕ್ಕೆ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ಚೂಲಿ ಮಹರ್ಷಿಯ ಮಗನಾಗಿರುವಂತಹ ಬ್ರಹ್ಮದತ್ತ ನೂರು ಜನ ಕುಶನಾಭನ ಮಕ್ಕಳಾಗಿರುವಂತಹ ನೂರು ಜನ ಕನ್ಯಾಕುಬ್ಜೆಯರನ್ನ ಮದುವೆ ಆಗಿದ್ದಾನೆ. ಅದಾದ ನಂತರ ಈಗ ಕುಶನಾಭನಿಗೆ ಏನಾಗಿದೆ, ಈಗ ನೂರು ಜನ ಮಕ್ಕಳನ್ನ ಮದುವೆ ಮಾಡಿ ಕೊಟ್ಟಾಯ್ತು, ಮನೆಯಲ್ಲಿ ಯಾರು ಇಲ್ವಲ್ಲ ಅಲ್ವಾ? ಹಾಗಾಗಿ ಆತನಿಗೆ ಪುತ್ರರನ್ನ ಪಡೆಯುವ ಆಕಾಂಕ್ಷೆಯಿಂದ ಪುತ್ರ ಕಾಮೇಷ್ಟಿ ಯಾಗವನ್ನ ಮಾಡ್ತಾನೆ. ಆ ಯಜ್ಞಕ್ಕೆ ಕುಶನಾಭನ ಅಪ್ಪ ಕುಶ ಬಂದು ನಿನಗೆ ಅತ್ಯಂತ ಪ್ರಸಿದ್ಧನಾಗಿರುವಂತಹ ಮಗ ಗಾಧಿ ಎನ್ನುವನು ಹುಡ್ತಾನೆ. ಅದಾದ ನಂತರ ಘೃತಾಚಿ, ಯಾರು ಕುಶನಾಭನ ಹೆಂಡತಿ, ಆಕೆಯ ಹೊಟ್ಟೆಯಲ್ಲಿ ಗಾಧಿ ಹುಟ್ಟುತ್ತಾನೆ. ಆ ಗಾಧಿಯ ಮಗನೇ ವಿಶ್ವಾಮಿತ್ರ. ನಾನು ಗಾಧಿಯ ಮಗ ಅಂತ ತನ್ನ ಹಿನ್ನೆಲೆಯನ್ನು ಕೂಡ ಚಿಕ್ಕದಾಗಿ ವಿಶ್ವಾಮಿತ್ರ ಹೇಳ್ತಾನೆ. ಬ್ರಹ್ಮ ಮಾನಸ ಪುತ್ರನಾಗಿರುವಂತಹ ಕುಶನ ವಂಶದಲ್ಲಿ ನಾನು ಜನಿಸಿರೋದ್ರಿಂದ ನನಗೆ ಕೌಶಿಕ ಅಂತಲೂ ಕರೀತಾರೆ ಎನ್ನುವ ಹಿನ್ನೆಲೆಯನ್ನ ವಿಶ್ವಾಮಿತ್ರ ರಾಮನಿಗೆ ಈಗ ಹೇಳ್ತಾ ಇನ್ನೊಂದು ವಿಚಾರವನ್ನು ಹೇಳ್ತಾನೆ. ತನಗೆ ಅಕ್ಕ ಒಬ್ಬಳಿದ್ಲು, ಯಾರು? ಸತ್ಯವತಿ ಅಂತ ಅವಳ ಹೆಸರು. ಅವಳು ಕೂಡ ಪರಮ ಧಾರ್ಮಿಕಳು. ಅವರು ರಾಜ ವಂಶದಲ್ಲಿ ಹುಟ್ಟಿರುವಂತಹ ಸತ್ಯವತಿ ರಾಜಕುಮಾರಿ. ಆಕೆ ಋಷಿಯನ್ನ ಮದುವೆ ಆಗ್ತಾಳೆ. ಆ ಋಷಿಯ ಹೆಸರು ರುಚೀಕ ಮಹರ್ಷಿಗಳು. ರುಚೀಕ ಮಹರ್ಷಿಯ ಆಶ್ರಮದಲ್ಲಿ ಆಕೆ ಋಷಿ ಜೀವನವನ್ನೇ ನಡೆಸ್ತಾರೆ. ಈ ಥರ ಘಟನೆಗಳು ಅಂತಂದರೆ ರಾಜಕುಮಾರಿ ಆಗಿದ್ದವರು ಋಷಿಯನ್ನು ಮದುವೆ ಆಗಿ ನಂತರ ಋಷಿ ಜೀವನವನ್ನು ನಡೆಸುವ ನಡೆಸಿರುವಂತಹ ಘಟನೆಗಳು, ಆ ಥರ ಕಥೆಗಳು ನಮ್ಮ ಪುರಾಣಗಳಲ್ಲಿ ಬಹಳಷ್ಟು ಸಿಗ್ತಾ ಹೋಗುತ್ತೆ. ಅದರಲ್ಲಿ ಒಂದು ಇದು ಕೂಡ ಹೌದು, ಸತ್ಯವತಿ ಮತ್ತು ರುಚೀಕರ ಸಂಬಂಧ ಅನ್ನೋದು ಕೂಡ ಅಂಥದ್ದೇ. ಇಲ್ಲಿ ಸತ್ಯವತಿ ವಿಶ್ವಾಮಿತ್ರರ ಅಕ್ಕ. ರುಚೀಕರು ಆಮೇಲೆ ಕೆಲವು ಕಾಲಗಳು ಕಳೆದ ನಂತರ ಅವರು ತೀರ್ಕೋತಾರೆ. ತೀರಿಕೊಂಡ ಮೇಲೆ ಸತ್ಯವತಿ ಸಶರೀರಳಾಗಿಯೇ ರುಚೀಕರ ಜೊತೆಗೆ ಸ್ವರ್ಗಕ್ಕೆ ಹೋಗ್ತಾಳೆ. ಹೋದ ನಂತರ ತಾನೇ ಸ್ವಂತ ನಿರ್ಧಾರದಿಂದ ಈ ಲೋಕ ಕಲ್ಯಾಣಕ್ಕೋಸ್ಕರವಾಗಿ ಆಕೆ ನದಿಯಾಗಿ ಹರಿಯುವ ನಿರ್ಧಾರವನ್ನು ಮಾಡಿ ಕೌಶಿಕಿ ಎನ್ನುವಂತಹ ನದಿಯಾಗಿ ಹರಿಯುತ್ತಾಳೆ. ಕೌಶಿಕಿ ಎನ್ನುವಂತಹ ನದಿ ಈಗ ಅದನ್ನು ಕೋಸಿ ನದಿ ಅಥವಾ ಕೋಶಿ ನದಿ ಅಂತ ಕರೀತಾರೆ. ಆ ನದಿಯಾಗಿ ಆಕೆ ಪ್ರವಹಿಸೋದಕ್ಕೆ ಆರಂಭಿಸ್ತಾಳೆ. ಅತ್ಯಂತ ಪ್ರಿಯವಾದಂತಹ ಜಾಗವಾಗಿತ್ತು. ನಾನು ಅಲ್ಲಿದ್ದೆ, ಕೌಶಿಕಿ ನದಿಯ ತಟದಲ್ಲಿ ಇದ್ದೆ. ಆದರೆ ಸಿದ್ಧಿಗೋಸ್ಕರ ಈ ಸಿದ್ಧಾಶ್ರಮದ ಜಾಗಕ್ಕೆ ನಾನು ಬರೋ ಹಾಗೆ ಆಯಿತು. ಯಾಕಂತಂದರೆ ಇದಕ್ಕೆ ಒಂದು ಕಾರಣವನ್ನು ಕೊಡ್ತಾರೆ ಅಲ್ಲಿ ರಾಮಾಯಣದಲ್ಲಿ. ಯಾವುದೇ ಕೆಲವೊಂದು ಕೆಲಸವನ್ನು ಮಾಡಬೇಕು ಅಂತಿದ್ರೆ ಕೆಲವೊಂದು ಜಾಗಗಳಿಗೇ ಹೋಗಬೇಕಾಗತ್ತೆ. ನಾವು ದರ್ಶನವನ್ನು ಪಡೆಯೋದಕ್ಕೆ ಈಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಯಿತು ಅಂತಂದರೆ ಅಲ್ಲೇ ಹೋಗಿ ರಾಮನನ್ನು ನೋಡೋದಕ್ಕೆ ಯಾಕೆ ಬಯಸ್ತಾರೆ ಅಂತಂದರೆ ಕೆಲವೊಂದು ಸಿದ್ಧಿಗಳು ಆಯಾ ಜಾಗದಲ್ಲಿ ಆಗುತ್ತೆ. ಯಾಕೆ ಕೆಲವೊಂದು ದೇವಸ್ಥಾನಗಳಿಗೆ ತೆರಳಿ ಇಂತಹ ಪೂಜೆಗಳನ್ನು ಮಾಡಿಸಿ ಅಂತ ಹೇಳ್ತಾರೆ ಅಂದರೆ ಅದು ಆ ಸ್ಥಳದ ಮಹಾತ್ಮೆ ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಹಾಗಾಗಿ ಅದೇ ಜಾಗದಲ್ಲಿ ಸಿದ್ಧಿಗೋಸ್ಕರ ಅವರು ಯಜ್ಞವನ್ನು ಮಾಡಬೇಕಾಗಿತ್ತು. ಹಾಗಾಗಿ ಆ ಸಿದ್ಧಾಶ್ರಮದ ಜಾಗದಲ್ಲಿ ನಾನು ಯಜ್ಞಕ್ಕೋಸ್ಕರ ಬಂದೆ. ಅತ್ಯಂತ ಪ್ರಿಯವಾಗಿದ್ದಂತಹ ಕೌಶಿಕಿ ನದಿ, ಅಕ್ಕ ಎಷ್ಟಂದ್ರೂ ಕೂಡ ಅದನ್ನು ಬಿಟ್ಟು ಇಲ್ಲಿ ಬರುವ ಮೂಲ ಉದ್ದೇಶವೇ ಅದಾಗಿತ್ತು ಅಂತ ವಿಶ್ವಾಮಿತ್ರರು ರಾಮನಿಗೆ ವಿವರವಾಗಿ ಹೇಳ್ತಾರೆ. ಕೊನೆಗೆ ನಿನಗೆ ಗೊತ್ತಲ್ಲ, ಆ ಯಜ್ಞವನ್ನು ನಡೆಸೋದಕ್ಕಾಗಿಲ್ಲ, ನಿನ್ನ ಸಹಾಯದ ಮೂಲಕ ರಾಕ್ಷಸರನ್ನೆಲ್ಲ ಸಂಹಾರ ಮಾಡಿ ಆ ಯಜ್ಞ ಅನ್ನೋದು ಪೂರ್ಣ ಆಯಿತು ಅಂತ ಹೇಳ್ತಾ ಇದನ್ನು ಇಷ್ಟೆಲ್ಲ ಕಥೆ ಹೇಳ್ತಾ, ಇಷ್ಟೊಂದು ಕಥೆ ಹೇಳಿದ್ದಾರೆ ಆವಾಗಿಂದ. ಕನ್ಯಾಕುಬ್ಜೆಯರ ಕಥೆ, ಎಲ್ಲ ಕಥೆಗಳು ಬಂದಿದೆ, ತನ್ನ ತನ್ನ ಜೀವನದ ಹಿಂದಿನ ಕಥೆ, ಇದನ್ನೆಲ್ಲ ಹೇಳ್ತಾ ಹೇಳ್ತಾ ಈಗ ಅರ್ಧ ರಾತ್ರಿ ಕಳೆದು ಹೋಗ್ಬಿಟ್ಟಿದೆ. ಕಥೆ ಕೇಳುವಂತಹ ಕುತೂಹಲ ರಾಮ ಲಕ್ಷ್ಮಣರಿಗೆ ಅಲ್ಲಿರೋರಿಗೆ. ಆ ವಿಶ್ವಾಮಿತ್ರ ರಾಮನಿಗೆ ಹೇಳ್ತಾರೆ ಏನಂತಂದರೆ, ಮಲ್ಕೋ ಈಗ, ಇನ್ನೂ ಪ್ರಶ್ನೆ ಕೇಳಬೇಡ ಅಂತ ಹೇಳ್ತಾರೆ. ಅತ್ಯಂತ ಪ್ರೀತಿಯಿಂದ ಹೇಳೋವಂಥದ್ದು. ನಾವೆಲ್ಲ ಹೇಳ್ತಲ್ಲ, ಏಯ್ ಇನ್ನು ಪ್ರಶ್ನೆ ಕೇಳಬೇಡ ಸುಮ್ಮನಿರು ಅಂತ ಹೇಳ್ತೀವಲ್ಲ, ಆ ಥರ ಅಲ್ಲ ಇದು. ಇದು ಅತ್ಯಂತ ಪ್ರೀತಿಯಿಂದ ಇನ್ನೂ ಪ್ರಶ್ನೆ ಕೇಳಬೇಡ, ಯಾಕಂದರೆ ನಾಳೆ ಮತ್ತೆ ಬೆಳಿಗ್ಗೆ ಎದ್ದು ನಡಿಬೇಕು, ನಿದ್ರೆ ಆಗದೆ ಹೋದರೆ ಕಷ್ಟ ಆಗುತ್ತೆ, ಈಗ ಮಲ್ಕೊಳ್ಳಪ್ಪ ಕಂದ ಅಂತ ವಿಶ್ವಾಮಿತ್ರರು ರಾಮನಿಗೆ ಹೇಳ್ತಾರೆ. ರಾಮ ಲಕ್ಷ್ಮಣರು ಹಾಗೆ ಅಲ್ಲಿರೋರೆಲ್ಲರೂ ಮಲ್ಗೋದಕ್ಕೆ ತಯಾರಾಗ್ತಾರೆ. ಅಲ್ಲಿರುವ ಋಷಿಗಳು ಕೂಡ ವಿಶ್ವಾಮಿತ್ರರು ಎಂಥ ದೊಡ್ಡ ವಂಶದಿಂದ ಬಂದಿರುವಂಥವ್ರು, ಕ್ಷತ್ರಿಯನಾಗಿದ್ದಂತಹ ವಿಶ್ವಾಮಿತ್ರ ತಪಸ್ಸಿನ ಬಲದಿಂದ ಬ್ರಹ್ಮರ್ಷ ಬ್ರಹ್ಮರ್ಷಿಯಾಗಿರುವಂತಹ ವಿಶ್ವಾಮಿತ್ರರು ಜೊತೆಗೆ ಅವರ ಅಕ್ಕನಾಗಿರುವ ಸತ್ಯವತಿ ಕೂಡ ಕೌಶಿಕಿಯಾಗಿ ಹರಿದು ಲೋಕ ಕಲ್ಯಾಣಕ್ಕೋಸ್ಕರವೇ ತಮ್ಮನ್ನು ಸಮರ್ಪಿಸಿಕೊಂಡಂಥವರು, ನಿಮ್ಮ ಕುಲದವರು ಅಂತ ಬಹಳ ಪ್ರಶಂಸೆ ಮಾಡ್ತಾರೆ. ರಾಮ ನಸುನಗುತ್ತಾ ಮಲ್ಕೋತಾನೆ. ಮಲ್ಕೊಂಡ್ಮೇಲೆ ಬೆಳಿಗ್ಗೆ ಆಗಿ ಎದ್ದ ನಂತರ ಮತ್ತೆ ಹೊರಡ್ತಾರೆ. ಅವರ ಪ್ರಯಾಣ ಮುಂದುವರಿಯುತ್ತೆ. ಮುಂದುವರೆದು ಜಾಹ್ನವಿ ನದಿಯ ಬಳಿ ಬಂದು ಅಲ್ಲಿ ಕೂರ್ತಾರೆ. ಕೂತ ನಂತರ ರಾಮನಿಗೆ ಇನ್ನಷ್ಟು ಪ್ರಶ್ನೆಗಳು. ನೋಡಿ, ಇಲ್ಲಿ ನಾವು ಗಮನಿಸಬೇಕಾಗಿರೋದೇನು ಅಂತಂದರೆ ಪ್ರಶ್ನೆ ಕೇಳುವಂತಹ ಮನೋಭಾವ. ರಾಮ ಅಷ್ಟೆಲ್ಲ ಪ್ರಶ್ನೆ ಕೇಳಿದ್ದಕ್ಕಾಗಿ ಎಷ್ಟೊಂದು ಕಥೆಗಳು, ಪುರಾಣಗಳು, ವಿಚಾರಗಳು ಆತನಿಗೆ ತಿಳಿತಾ ಹೋಗುತ್ತೆ. ಪ್ರಶ್ನೆ ಕೇಳುವ ಮನೋಭಾವವನ್ನು ಬಳಸಿಕೊಳ್ಳಬೇಕಾಗಿರೋದು ಅದೇ ಕಾರಣಕ್ಕಾಗಿ ಮುಖ್ಯ. ಇಲ್ಲಿ ಇನ್ನೊಂದು ಪ್ರಶ್ನೆಯನ್ನು ರಾಮ ಇಡ್ತಾನೆ. ಏನು ಅಂತಂದರೆ, ನನಗೆ ಗಂಗಾ ನದಿಯ ಹಿನ್ನೆಲೆಯನ್ನು ತಿಳ್ಕೋಬೇಕಾಗಿದೆ. ಯಾಕೆ ಗಂಗೆಯನ್ನು ಮೂರು ಲೋಕಗಳಲ್ಲೂ ಕೂಡ ಆರಾಧಿಸ್ತಾರೆ, ಏನು ಮಹತ್ವ ಗಂಗೆಯದ್ದು, ಗಂಗೆಯ ಹಿನ್ನೆಲೆಯನ್ನು ನನಗೆ ತಿಳಿಸಿಕೊಡಿ ವಿಶ್ವಾಮಿತ್ರರೇ ಅಂತ ಕೇಳಿದಾಗ ವಿಶ್ವಾಮಿತ್ರರು ಆ ಹಿನ್ನೆಲೆಗೆ ಪೂರಕವಾಗಿ ಒಂದಷ್ಟು ಕಥೆಗಳನ್ನು ಹೇಳ್ತಾರೆ. ಹಿಮವಂತ ಮತ್ತು ಮೇನಾದೇವಿ ಪತಿ ಪತ್ನಿಯರು. ಅವರ ಇಬ್ಬರು ಅತ್ಯಂತ ಪೂಜನೀಯವಾಗಿರುವಂತಹ ಮಕ್ಕಳೇ. ಮೊದಲನೆಯವಳು ಗಂಗೆ, ಎರಡನೆಯವಳು ಉಮಾ ಅಂದರೆ ಪಾರ್ವತಿ ದೇವಿ. ಹಿಮವಂತನ ಹಿರಿಯ ಮಗಳಾಗಿರುವಂತಹ ಗಂಗಾದೇವಿಯನ್ನ ದೇವತೆಗಳೇ ಬಂದು ಲೋಕ ಕಲ್ಯಾಣಾರ್ಥವಾಗಿ ನಮಗೆ ಕೊಡು ಅಂತ ಕೇಳ್ಕೊಂಡಿರ್ತಾರೆ. ಆಗ ಹಿಮವಂತ ಲೋಕದ ಉದ್ಧಾರಕ್ಕೋಸ್ಕರ ಆಕೆಯನ್ನು ದೇವತೆಗಳ ಜೊತೆಗೆ ಕಳುಹಿಸಿಕೊಡ್ತಾರೆ. ದೇವತೆಗಳು ಆಕೆಯನ್ನು ಪರಿಗ್ರಹಿಸಿ ಬ್ರಹ್ಮಲೋಕಕ್ಕೆ ಗಂಗೆಯನ್ನು ಕರ್ಕೊಂಡು ಹೋಗ್ತಾರೆ. ಈಗ ಇಲ್ಲೊಂದು ಪ್ರಶ್ನೆ ಬರುತ್ತೆ, ಹಾಗಿದ್ರೆ ಗಂಗೆ ಹುಟ್ಟುತ್ತಾನೆ ನದಿಯಾಗಿದ್ದವಳು, ನದಿಯಾಗಿ ಹರಿದವಳು ಅಂತ. ಇದಕ್ಕೆ ಒಂದು ಹಿನ್ನೆಲೆ ಇದೆ, ಪುರಾಣಗಳಲ್ಲಿ ಇದಕ್ಕೆ ವಿವರಣೆಗಳು ಸಿಗ್ತಾ ಹೋಗುತ್ತೆ. ಏನು ಅಂತಂದರೆ, ತಾರಕಾಸುರನ ಸಂಹಾರಕ್ಕಾಗಿ ಷಣ್ಮುಖನ ಹುಟ್ಟು ಆಗಬೇಕಾಗಿರುತ್ತೆ. ಹಾಗಾಗಿ ಶಿವನ ತೇಜಸ್ಸನ್ನು ಧರಿಸುವವರು ಯಾರು, ಯಾರು ಸಮರ್ಥರು? ಶಿವನ ತೇಜಸ್ಸನ್ನು ಧರಿಸೋದು ಸಾಮಾನ್ಯರಿಂದ ಸಾಧ್ಯ ಇಲ್ಲ, ಯಾರಿಂದ ಸಾಧ್ಯ ಅಂತ ದೇವತೆಗಳು ಹುಡುಕಾಟದಲ್ಲಿರ್ತಾರೆ. ಆವಾಗ ಅವರಿಗೆ ಹಿಮವಂತನ ಮಗಳಾಗಿರುವಂತಹ ಕುಟಿಲೆ, ಆಕೆಯೇ ಗಂಗಾದೇವಿ, ಜ್ಯೇಷ್ಠ ಪುತ್ರಿಯಾಗಿರುವಂತಹ ಕುಟಿಲಾದೇವಿ ಕುಟಿಲೆಯನ್ನು ಕರ್ಕೊಂಡು ಹೋಗ್ತಾರೆ, ಬ್ರಹ್ಮನ ಬಳಿ ಕರ್ಕೊಂಡೋಗಿ ಈಕೆ ಶಿವನ ತೇಜಸ್ಸನ್ನು ಧರಿಸಬಲ್ಲಳು ಅಂತ ಹೇಳಿದಾಗ ಬ್ರಹ್ಮ ಆಕೆಯನ್ನು ನೋಡಿ ಈಕೆಗೆ ಶಿವನ ತೇಜಸ್ಸನ್ನು ಧರಿಸುವಂತಹ ಶಕ್ತಿ ಇಲ್ಲ ಅಂತ ಬ್ರಹ್ಮ ಹೇಳ್ತಾನೆ. ಆಗ ಕುಟಿಲೆ, ಇಲ್ಲ ನಾನು ಧರಿಸಬಲ್ಲೆ ಅಂತ ಹೇಳ್ತಾಳೆ. ಬ್ರಹ್ಮ ಆಕೆಗೆ ಆವಾಗ ಶಾಪ ಕೊಡ್ತಾನೆ. ಏನಂತ? ನೀನು ನೀರಾಗಿ ಹರಿ ಅಂತ, ಜಲರೂಪವನ್ನು ಧರಿಸು ಅಂತ ಬ್ರಹ್ಮ ಶಾಪ ಕೊಟ್ಟಾಗ ಆಕೆ ಜಲವಾಗಿ ಹರಿತಾಳೆ. ಹಾಗೆ ಜಲವಾಗಿ ಹರಿತಾ ಇದ್ದ ಕಾರಣಕ್ಕೇನೆ ಮುಂದೆ ಆಕೆ ಶಿವನ ತೇಜಸ್ಸನ್ನು ಧರಿಸುವಂಥವಳು ಆಗ್ತಾಳೆ. ಆ ಶಕ್ತಿಯು ಆಮೇಲೆ ಅವಳಿಗೆ ಬರುತ್ತೆ. ಹಾಗೆ ಇದು ಮೊದಲನೇ ಮಗಳಾಗಿರುವಂತಹ ಗಂಗೆಯ ಕಥೆ. ಆದರೆ ಎರಡನೆಯದು ಉಮಾದೇವಿ, ಪಾರ್ವತಿ. ಪಾರ್ವತಿ ನಮಗೆ ಗೊತ್ತು, ಬಹಳ ಪ್ರಸಿದ್ಧವಾಗಿರುವಂತಹ ಕತೆ. ಶಿವನನ್ನ ಕುರಿತು ತಪಸ್ಸು ಮಾಡಿ ಶಿವನೇ ತನ್ನ ಪತಿಯಾಗಬೇಕು ಅಂತ ಬಹಳ ಉಗ್ರ ತಪಸ್ಸನ್ನು ಮಾಡ್ತಾಳೆ ಪಾರ್ವತಿ, ಶಿವನನ್ನ ಒಲಿಸಿಕೊಳ್ಳೋದಕ್ಕೋಸ್ಕರ. ಬಹಳ ವರ್ಷಗಳ, ಸಾವಿರಾರು ಸಾವಿರಾರು ವರ್ಷಗಳ ಕಾಲ ತಪಸ್ಸು ಮಾಡಿದ ನಂತರ ಶಿವ ಆಕೆಯನ್ನ ವರಿಸ್ತಾನೆ. ಈಗ ಮದುವೆ ಆಗಿದೆ, ಪಾರ್ವತಿ ಮತ್ತು ಈಶ್ವರನ ಮದುವೆ ಆಗಿದೆ. ಉದ್ದೇಶ ಏನು ಅಂತಂದರೆ ತಾರಕಾಸುರನನ್ನು ಸಂಹಾರ ಮಾಡುವಂತಹ ಮಗ ಹುಟ್ಟೋದು, ಷಣ್ಮುಖ ಆಮೇಲೆ ಹುಟ್ಟುತ್ತಾನೆ. ಷಣ್ಮುಖ ಹುಟ್ಟೋದೇ ಶಿವ ಮತ್ತು ಪಾರ್ವತಿಯರಿಂದ. ಶಿವನ ತೇಜಸ್ಸಿನಿಂದಲೇ ಮಗ ಹುಟ್ಟಬೇಕು, ಅವನಿಂದಲೇ ತಾರಕಾಸುರನ ಸಂಹಾರ ಆಗಬೇಕು ಅಂತ ದೇವತೆಗಳೀಗ ಕಾಯ್ತಾ ಇದ್ದಾರೆ. ಹೀಗೆ ಮದುವೆ ಆದ ನಂತರ ಶಿವನಿಗೆ ಪಾರ್ವತಿಯನ್ನು ನೋಡಿ ಕಾಮದ ಇಚ್ಛೆಯಾಗಿ ಅವರಿಬ್ಬರೂ ಕೂಡ ಸರಸ ಕ್ರೀಡೆಯಲ್ಲಿ ನಿರತರಾಗ್ತಾರೆ. ಈ ಸುರತ ಕ್ರೀಡೆಯಲ್ಲಿ ದಿವ್ಯ ಶತ ವರ್ಷಗಳೇ ಕಳೆದು ಹೋದ್ವಂತೆ. ಈಗ ದೇವತೆಗಳ ನಿರೀಕ್ಷೆ ಏನು? ಇವರಿಬ್ಬರಿಗೆ ಮಗ ಹುಟ್ಟಬೇಕು ಅನ್ನುವಂತಹ ನಿರೀಕ್ಷೆ. ಆದರೆ ದಿವ್ಯ ಶತವರ್ಷಗಳಲ್ಲಿ ಸುರತ ಕ್ರೀಡೆಯಲ್ಲಿ ನಿರತರಾಗಿದ್ರೂ ಕೂಡ ಪಾರ್ವತಿಗೆ ಇನ್ನೂ ಮಗ ಹುಟ್ಟಲಿಲ್ಲ. ಇದರಿಂದಾಗಿ ದೇವತೆಗಳಲ್ಲಿ ಮತ್ತೆ ಬ್ರಹ್ಮನಲ್ಲಿ ಒಂದು ಆತಂಕ ಮನೆ ಮಾಡುತ್ತೆ. ಏನು ಅಂತಂದ್ರೆ, ಈ ನೂರು ವರ್ಷಗಳ ಸುರತ ಕ್ರೀಡೆಯಿಂದಾಗಿ ಉತ್ಪನ್ನವಾಗಿರುವಂತಹ ರೇತಸ್ಸು ಅನ್ನೋದು ಎಲ್ಲಾದರೂ ಸ್ಖಲನವಾಗಿ ಬಿಟ್ಟರೆ ಅದನ್ನು ಧರಿಸುವ ಧರಿಸುವ ಶಕ್ತಿ ಉಳ್ಳವರು ಯಾರು?
ಅದನ್ನು ಸರಿಯಾಗಿ ಧರಿಸದೆ ಹೋದರೆ ತಾರಕಾಸುರನ ಸಂಹಾರ ಆಗೋದು ಸಾಧ್ಯ ಇಲ್ಲ ಅಲ್ಲ. ಹಾಗಾಗಿ ಅದನ್ನು ಸರಿಯಾಗಿ ಧರಿಸುವಂಥವರು ಬೇಕು ಅನ್ನುವಂತಹ ಆತಂಕಕ್ಕೆ ಒಳಗಾಗಿರುವಂತಹ ದೇವತೆಗಳು ಶಿವನ ಬಳಿಯೇ ಬರ್ತಾರೆ. ಬಂದು ಹೇಳ್ತಾರೆ, ಇದನ್ನು ಸೂಕ್ತವಾಗಿ ಧರಿಸುವಂಥವರು ಬೇಕು, ಹಾಗೆ ಇದನ್ನು ಸದ್ಯಕ್ಕೆ ನೀನು ನಿನ್ನ ಒಳಗಡೆಯೇ ಈ ತೇಜಸ್ಸನ್ನು ಇರಿಸಿಕೊಂಡು ಬಿಡು, ಇದನ್ನು ಹೊರಗಡೆ ಹೋಗೋಕೆ ಬಿಟ್ಟರೆ ಬಹಳ ಕಷ್ಟ ಆಗುತ್ತೆ ಅಂತ. ಹಾಗಿದ್ರೆ ಈ ರೇತಸ್ಸು ಅನ್ನೋದ್ರ ಬಗ್ಗೆ ಯಾಕಿಷ್ಟು ಆತಂಕ ಅಂತ ಕೇಳಿದ್ರೆ, ಆ ರೇತಸ್ಸಿಗೆ ಇರುವ ಶಕ್ತಿಯೇ ಅಂಥದ್ದು. ಒಂದು ವೇಳೆ ಅದು ಹೊರಗಡೆ ಬಂದು ಬಿಟ್ರೆ, ಹಾಗೆ ಹೊರಗಡೆ ಬರುವ ಹೊತ್ತಲ್ಲಿ ಸರಿಯಾದ ರೀತಿಯಲ್ಲಿ ಅದನ್ನು ಆ ತೇಜಸ್ಸನ್ನು ಧರಿಸುವವರು ಇಲ್ಲದೆ ಹೋದರೆ ಅದು ಮೂರೂ ಲೋಕಗಳನ್ನು ಕೂಡ ಸುಟ್ಟು ಹಾಕಬಲ್ಲದು. ಅಂತಹ ದಿವ್ಯ ತೇಜಸ್ಸಿನ ರೇತಸ್ಸಾಗಿರುತ್ತೆ ಶಿವನ ರೇತಸ್ಸು ಅನ್ನೋದು. ಹಾಗಾಗಿ ಈ ಇಂದ್ರಾದಿ ದೇವತೆಗಳಿಗೆ ಇರುವ ಭಯ ಏನಂದ್ರೆ ಇದು. ಇನ್ನೂ ಒಂದು ಕೋರಿಕೆಯನ್ನು ಹೇಳ್ತಾರೆ, ಸದ್ಯ ಸುರತ ಕ್ರೀಡೆಯನ್ನು ನಿಲ್ಲಿಸಿ ಉಮಾದೇವಿಯ ಸಹಿತನಾಗಿ ನೀನು ಲೋಕ ಕಲ್ಯಾಣಕ್ಕೋಸ್ಕರ ತಯಾರಾಗಬೇಕು, ನಿನ್ನ ತೇಜಸ್ಸನ್ನು ನೀನು ನಿನ್ನ ಒಳಗಡೆ ಧರಿಸಿಕೊಳ್ಬೇಕು ಅನ್ನೋದನ್ನು ಹೇಳಿದಾಗ ಶಿವ ಒಪ್ಪುತ್ತಾನೆ. ದೇವತೆಗಳೇ, ನಿಮ್ಮ ಪ್ರಾರ್ಥನೆಯ ಪ್ರಕಾರ ನಾನು ನನ್ನ ರೇತಸ್ಸನ್ನು ನನ್ನ ಒಳಗಡೆಯೇ ಇರಿಸಿಕೊಳ್ತೇನೆ, ಆದರೆ ಇದು ಹೆಚ್ಚು ಕಾಲ ನನ್ನೊಳಗಡೆ ಇರೋದಿಲ್ಲ. ಯಾಕಂದರೆ ಇಷ್ಟು ವರ್ಷಗಳ ಕಾಲ ಸುರತ ಕ್ರೀಡೆಯಿಂದಾಗಿ ಅದು ಪರಿಭ್ರಮಣಕ್ಕೆ ಒಳಗಾಗಿದೆ. ಹಾಗಾಗಿ ಇದನ್ನು ಧರಿಸಲು ಯಾರು ಸಮರ್ಥರು ಅನ್ನೋದನ್ನು ನೀವೇ ಹೇಳಿ ಅಂತ ಹೇಳಿದಾಗ ದೇವತೆಗಳು ಯೋಚನೆ ಮಾಡಿ ಭೂದೇವಿ ಇದನ್ನು ಧರಿಸಬಲ್ಲಳು ಅನ್ನುವ ನಿರ್ಧಾರಕ್ಕೆ ಬಂದು, ನೀನು ಭೂದೇವಿಯಲ್ಲಿ ಈ ರೇತಸ್ಸನ್ನು, ಈ ತೇಜಸ್ಸನ್ನು ವಿಸರ್ಜಿಸು ಅಂತ ಹೇಳಿದಾಗ ಶಿವ ಕೂಡಲೇ ಭೂದೇವಿಯ ಮೇಲೆ ಅದನ್ನು ವಿಸರ್ಜನೆ ಮಾಡ್ತಾನೆ. ಶಿವ ಯಾವಾಗ ತನ್ನ ರೇತಸ್ಸನ್ನು ವಿಸರ್ಜಿಸಿದ್ನಲ್ಲ, ಆಗ ಆ ಕೂಡಲೇ ಏನಾಗುತ್ತೆ ಅಂತಂದ್ರೆ, ಆ ಮಹಾ ತೇಜಸ್ಸಿನ ಭವ್ಯ ಸ್ವರೂಪವನ್ನ ಕಂಡ ಕೂಡಲೇ ಭೂದೇವಿ ಎಲ್ಲಿ ಭಗ್ನಳಾಗಿ ಬಿಡ್ತಾಳೋ ಅಂತ ಎಲ್ರಿಗೂ ಭ್ರಾಂತಿಯಾಗಿ ಅವರು ಪೃಥ್ವಿಯ ಅಭಿಮಾನಿ ದೇವತೆಯಾಗಿರುವಂತಹ ಅಗ್ನಿದೇವನ ಬಳಿ ಕೇಳ್ಕೊತಾರೆ, ಯಜ್ಞೇಶ್ವರ, ಸರ್ವತ್ರ ವ್ಯಾಪ್ತವಾಗುತ್ತಿರುವಂತಹ ಈ ರುದ್ರ ಸಂಬಂಧಿತವಾಗಿರುವಂತಹ ಮಹಾ ತೇಜಸ್ಸನ್ನು ನೀನು ವಾಯುವಿನ ಜೊತೆ ಸೇರಿ ಆವರಿಸಿಕೋ. ದೇವತೆಗಳ ಪ್ರಾರ್ಥನೆಯ ಪ್ರಕಾರ ಈ ಅಗ್ನಿ ಏನು ಮಾಡ್ತಾನೆ ಅಂತಂದರೆ, ಸೂರ್ಯಾಗ್ನಿ ರೂಪವಾದ ಆ ಮಹಾ ತೇಜಸ್ಸನ್ನು ಶ್ವೇತ ಪರ್ವತವಾಗಿ ಪರಿವರ್ತಿತವಾಗುವಂತೆ ಮಾಡ್ತಾನೆ. ಆ ಪರ್ವತದಲ್ಲಿ ದಿವ್ಯವಾದ ಜೊಂಡು ಬೆಳೆಯುತ್ತೆ. ಕೆಲವು ಕಾಲ ನಂತರ ಆ ಜೊಂಡಿನ ಮಧ್ಯದಲ್ಲೇ ಮಹಾ ತೇಜಸ್ವಿಯಾಗಿರುವಂತಹ ಅಗ್ನಿ ಸಂಭವನಾಗಿರುವಂತಹ ಕಾರ್ತಿಕೇಯ ಹುಟ್ಟುತ್ತಾನೆ. ಅದಾದಮೇಲೆ ಇವರಿಗೆ ಖುಷಿಯಾಗುತ್ತೆ ದೇವತೆಗಳಿಗೆ, ಯಾಕಂದರೆ ತಾರಕಾಸುರನ ಸಂಹಾರ ಆಗಬೇಕಾಗಿದೆ ಮುಂದೆ. ಇವರು ಪಾರ್ವತಿ ಮತ್ತು ಈಶ್ವರನನ್ನು ಸ್ತುತಿಸ್ತಾರೆ, ಪ್ರಾರ್ಥಿಸ್ತಾರೆ, ನಮಸ್ಕರಿಸ್ತಾರೆ, ಒಂದು ಒಳ್ಳೆಯ ಕಾರ್ಯ ಮುಂದೆ ನಡೆಯುತ್ತೆ ಅನ್ನುವ ಖುಷಿಯಿಂದ. ಆದರೆ ಇಲ್ಲಿ ಏನಾಗುತ್ತೆ ಅಂದರೆ, ಪಾರ್ವತಿಗೆ ಈಗ ಅಪರಿಮಿತವಾಗಿರುವಂತಹ ಸಿಟ್ಟು ಬಂದಿದೆ. ಆಕೆ ಅತ್ಯಂತ ಕ್ರೋಧದಿಂದ ಕ್ರೋಧದಿಂದ ಇದ್ದಾಳೆ. ಆಕೆ ಅದೇ ಕ್ರೋಧದಿಂದ ಶಾಪವನ್ನು ಕೊಡ್ತಾಳೆ. ಈ ಶಾಪವನ್ನು ಕೇಳಿಸ್ಕೊಂಡ್ರೆ ಅವಳಿಗೆ ಕೋಪ ಬಂದಿದ್ದು ಯಾಕೆ ಅನ್ನೋದು ತಿಳಿಯುತ್ತೆ. ದೇವತೆಗಳೇ, ನಾನು ಪುತ್ರ ಕಾಮನೆಯಿಂದಾಗಿ ನನ್ನ ಪತಿಯ ಜೊತೆ ಸೇರಿದ್ದೆ. ಅಂತಹ ಸಂದರ್ಭದಲ್ಲಿ ನೀವು ಬಂದು ಅದಕ್ಕೆ ತಡೆಯನ್ನು ಒಡ್ಡಿದ್ರಿ. ನಿಮಗೂ ಕೂಡ ಇನ್ನು ಮುಂದೆ ನಿಮ್ಮ ಪತ್ನಿಯರಲ್ಲಿ ಮಕ್ಕಳಾಗದೇ ಇರಲಿ ಅಂತ ಶಾಪ ಕೊಡ್ತಾಳೆ. ಅತ್ಯಂತ ಘನಘೋರವಾದಂತಹ ಶಾಪ. ಆ ಶಾಪದಿಂದಾಗಿ ದೇವತೆಗಳಿಗೆ ಮುಂದೆ ತಮ್ಮ ಪತ್ನಿಯರಲ್ಲಿ ಮಕ್ಕಳಾಗೋದೇ ಇಲ್ಲ. ಇದು ಪಾರ್ವತಿಯ ಶಾಪ ದೇವತೆಗಳಿಗೆ ಆದಂತಹ ಸಂದರ್ಭ. ಇದಾದ ಮೇಲೆ ಭೂದೇವಿಗೂ ಕೂಡ ಶಾಪ ಕೊಡ್ತಾಳೆ. ಏನಂತ? ಭೂದೇವಿ, ನೀನು ಮಾಡಿರುವ ಅಪರಾಧಕ್ಕೆ ನಿನಗೆ ತಕ್ಕ ಶಿಕ್ಷೆ ಆಗಲಿ, ನಿನಗೆ ಒಂದು ರೂಪವಿಲ್ಲದಿರಲಿ, ಒಂದು ಸ್ವಭಾವವಿಲ್ಲದಿರಲಿ, ಹಾಗೆ ನೀನು ಬಹಳಷ್ಟು ಜನರಿಗೆ ಪತ್ನಿಯಾಗು, ಹಾಗೆ ಪುತ್ರ ಸಂಬಂಧಿತವಾದ ಆನಂದ ನಿನಗೆ ಇಲ್ಲವಾಗಲಿ. ನನಗೆ ನೀನಿವತ್ತು ಮಾಡಿರುವಂತಹ ಈ ಅನ್ಯಾಯಕ್ಕೆ ನೀನು ಇದನ್ನು ಅನುಭವಿಸಿಯೇ ತೀರಬೇಕು ಅಂತ ಪಾರ್ವತಿ ಶಾಪ ಕೊಡ್ತಾಳೆ. ದೇವತೆಗಳು ಮತ್ತು ಭೂದೇವಿ ಯಾವಾಗ ಉಮಾದೇವಿಯ ಶಾಪಕ್ಕೆ ಒಳಗಾದರೋ ಆಗ ನಮ್ಮ ಈಶ್ವರ ಹಿಮವತ್ಪ್ರಭಾ ಎನ್ನುವ ಜಾಗಕ್ಕೆ ತೆರಳಿ ಉಮಾದೇವಿಯ ಜೊತೆಗೆ ತೆರಳಿ ಅಲ್ಲಿ ಅವರಿಬ್ಬರೂ ಕೂಡ ತಪಸ್ಸನ್ನು ಆಚರಣೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಇದು ಪಾರ್ವತೀದೇವಿ ಭೂದೇವಿ ಮತ್ತು ದೇವತೆಗಳಿಗೆ ಶಾಪವನ್ನು ಕೊಟ್ಟಂತಹ ಕತೆ. ಇದನ್ನು ವಿಶ್ವಾಮಿತ್ರರು ರಾಮನಿಗೆ ಬಹಳ ವಿವರವಾಗಿ ಹೇಳ್ತಾರೆ. ಇವತ್ತಿಗೆ ಕಥೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಕಥೆಯನ್ನು ಕೇಳಿದ ನಂತರ ಖಂಡಿತ ನಿಮ್ಮ ಸ್ನೇಹಿತರ ಜೊತೆಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಜೈ ಶ್ರೀರಾಮ್.